ನಮಸ್ಕಾರ ಆದಿಜಾಂಬವ ಬಂಧುಗಳೇ, ಮಾದಿಗ ಮತ್ತು ಅದಕ್ಕೆ ಸಂಬಂಧಪಟ್ಟಂತ 16 ಒಳಜಾತಿಗಳ ಬಂಧುಗಳೇ, ಆದಿಜಾಂಬ ಅಭಿವೃದ್ಧಿ ನಿಗಮದಲ್ಲಿ ಈ ವರ್ಷ 25-26ನೇ ಸಾಲಿಗೆ ನಾವು ಸಂಕ್ಷಿಪ್ತವಾದ ಯೋಜನೆಗಳನ್ನು ತಮ್ಮ ಮುಂದೆ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಈ ಇದ್ದಂಥ ಯೋಜನೆಗಳಿಗೆ ಮುಂದುವರೆದು 9 ಯೋಜನೆಗಳನ್ನು ನಾವು ಈ ವರ್ಷ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹಾಗೂ ಸಮಾಜ ಕಲ್ಯಾಣ ಸಚಿವರು ಯೋಜನೆಗಳನ್ನು ಜಾರಿಗೊಳಿಸಿದ್ದಾರೆ. ಈ ನಿಗಮದ ಮುಖಾಂತರವಾಗಿ ಯೋಜನೆಗಳನ್ನು ಜನಗಳಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ನಮಗೆ ಕೊಟ್ಟಿದ್ದಾರೆ. ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ 1 ಲಕ್ಷ ರೂಪಾಯಿ ನಮ್ಮ ಬೆನಿಫಿಷಿಯರ್ಸ್ಗೆ ಕೊಡ್ತಾ ಇದ್ವಿ. ಅದರಲ್ಲಿ 50,000 ಸಾಲ, 50,000 ಅದರಲ್ಲಿ ಮುಫತ್ತಾಗಿ ಕೊಡ್ತಾ ಇದ್ವಿ. ಅವೆರಡನ್ನೂ ಕೂಡ ಈ ನಿಗಮದಿಂದಲೇ ನಾವು ಅರ್ಜಿದಾರರಿಗೆ ಅವರ ಅಕೌಂಟಿಗೆ ಕೊಡ್ತಾ ಇದ್ವಿ. ಎರಡನೇದಾಗಿ ಹೊಸದಾಗಿ ಕುರಿ ಸಾಗಾಣಿಕೆ ಯೋಜನೆಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೊಸದಾಗಿ ಇದನ್ನು ಜಾಹೀರು ಮಾಡಿದ್ದಾರೆ. 1,25,000 ರೂಪಾಯಿಗಳನ್ನು ನಾವು ಇದಕ್ಕೆ ಸಬ್ಸಿಡಿಯಾಗಿ ಕೊಡ್ತಾ ಇದ್ವಿ. ಅದರ ಮೇಲೆ ಬಂದಂತಹ ಖರ್ಚನ್ನು ನೀವು ಬ್ಯಾಂಕ್ಗಳ ಮುಖಾಂತರವಾಗಿ ಪಡೆದುಕೋಬೇಕು. ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಅಂತಂದೇಳಿ 2 ಲಕ್ಷ ರೂಪಾಯಿ ಯೋಜನೆ ಇದೆ. ನಾವು 1 ಲಕ್ಷ ರೂಪಾಯಿ ಸಬ್ಸಿಡಿ ಕೊಡ್ತೇವೆ. ಅದನ್ನು ಇನ್ನೂ 1 ಲಕ್ಷ ರೂಪಾಯಿನ ನೀವು ಬ್ಯಾಂಕಿನಿಂದ ಪಡೆದು ತಮ್ಮ ಜೀವನವನ್ನು ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಅವಶ್ಯಕತೆ ಇದೆ. ಸ್ವಾವಲಂಬಿ ಸಾರಥಿ ಯೋಜನೆ, ಕಾರ್ಗಳನ್ನು ಕೊಡ್ತಕ್ಕಂಥ ಯೋಜನೆಯನ್ನ ಮೊದಲಿಂದಲೂ ಇದೆ. ಇದನ್ನು ಇವತ್ತು ಈ ವರ್ಷ ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತೆ ಸಮಾಜ ಕಲ್ಯಾಣ ಸಚಿವರನ್ನ ರಿಕ್ವೆಸ್ಟ್ ಮಾಡಿಕೊಂಡಿದ್ದಿಗೆ ಸ್ವಲ್ಪ ಹೆಚ್ಚಿನ ಯೋಜನೆಗೆ ಹಣವನ್ನು ಕೊಟ್ಟಿದ್ದಾರೆ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ 5 ರಿಂದ 6 ಸಾರಥಿ ಯೋಜನೆಯನ್ನ ನಾನು ಈಗ ಹಂಚಿಕೆ ಮಾಡಿದ್ದೇವೆ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ 5 ರಿಂದ 6 ಸಾರಥಿ ಯೋಜನೆಯನ್ನ ನಾವು ಹಂಚಿಕೆ ಮಾಡಿದ್ದೇವೆ. ಹೋದ ವರ್ಷ ಬರೀ 1 ಸಾರಥಿ ಯೋಜನೆಯನ್ನ ಹಂಚಿಕೆ ಮಾಡಿದ್ವಿ. ಈ ವರ್ಷ 5 ರಿಂದ 6 ಸಾರಥಿ ಯೋಜನೆಯನ್ನ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಹಂಚಿಕೆ ಮಾಡಿದ್ದೇವೆ. Mobile kitchen truck trailer ಅಂತಂದೇಳಿ ಈ ಸರಿ ಹೊಸದಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದನ್ನ ಬಿಡುಗಡೆ ಮಾಡಿದ್ದಾರೆ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಅಂದ್ರೆ ಟಾಟಾ ಎಸ್ಟೇಟ್ ಅಲ್ಲಿ ನಮ್ಮ ಹುಡುಗರು ಹೋಟೆಲ್ಗಳನ್ನು ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತಕ್ಕಂಥ, ತೆರೆದ ಹೋಟೆಲ್ಗಳನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಲಿಕ್ಕೆ ಹೊಸದಾಗಿ ಇದನ್ನು ಅರ್ಜಿ ಆಹ್ವಾನ ಮಾಡಿದ್ದೇವೆ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಇದನ್ನು 1 ಅಥವಾ 2 ಕೊಡಲಿಕ್ಕೆ ಈ ಸರಿ ಯೋಜನೆ ಆಗಿದೆ. ಹೊಸದಾಗಿ ಹೈನುಗಾರಿಕೆ ಯೋಜನೆಯನ್ನ ಪ್ರಾರಂಭ ಮಾಡಿದ್ದೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೊಸದಾಗಿ ಯೋಜನೆಯನ್ನ ಪ್ರಾರಂಭ ಮಾಡಲಿಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಎರಡು ಜನಗಳಿಗೆ ಹೈನುಗಾರಿಕೆ 1,25,000 ರೂಪಾಯಿ ಸಬ್ಸಿಡಿ ಕೊಡ್ತೇವೆ. ಅದಕ್ಕೆ ಮೇಲ್ಗಡೆ ಬಂದಂಥದ್ದನ್ನು ನೀವು ಬ್ಯಾಂಕ್ ಮುಖಾಂತರವಾಗಿ ತಗೊಂಡು ಹಸು ಸಾಕಾಣಿಕೆ ಮಾಡತಕ್ಕಂಥ ವ್ಯವಸ್ಥೆಗೆ ಇದೊಂದು ಹೊಸದಾಗಿ ಯೋಜನೆ ಇದೆ. ಮೈಕ್ರೋ ಕ್ರೆಡಿಟ್ ಯೋಜನೆ, ಮಹಿಳಾ ಸಂಘಗಳಿಗೆ ಈ ಹಿಂದೆ ವರ್ಷದಲ್ಲಿ 2.5 ಲಕ್ಷ ರೂಪಾಯಿ ಸಬ್ಸಿಡಿ ಕೊಡ್ತಕ್ಕಂಥ ಯೋಜನೆ ಇತ್ತು. ಈ ವರ್ಷದಿಂದ ನಾವು 5 ಲಕ್ಷ ರೂಪಾಯಿ ಸಬ್ಸಿಡಿ ಕೊಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಅನುಮತಿ ಕೊಟ್ಟಿದ್ದಾರೆ. ಅದನ್ನು ಕೂಡ ನಾವು ಈ ಯೋಜನೆಯಲ್ಲಿ ಸೇರಿಸಿದ್ದೇವೆ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಒಂದನಾಗಿ, ಒಂದು ಅಥವಾ ಎರಡಾಗಿ, ಜನಸಂಖ್ಯೆ ಆಧಾರದ ಮೇಲೆ ಒಂದು ಮತ್ತು ಎರಡಾಗಿ ಈ ಒಂದು ಮೈಕ್ರೋ ಕ್ರೆಡಿಟ್ ಯೋಜನೆಯನ್ನ ಜಾರಿಗೆ ತಂದಿದ್ದೇವೆ. ಭೂ ಒಡೆತನ ಯೋಜನೆ, ಇದು ಪ್ರತಿ ಸಾರಿ ಕೂಡ ಕೊಟ್ಟ ಹಾಗೆ ಈ ವರ್ಷನೂ ಕೂಡ ಪ್ರತಿ ಜಿಲ್ಲೆಗೆ 1 ಕೋಟಿಯ ಲೆಕ್ಕಾಚಾರಕ್ಕೆ ಭೂ ಒಡೆತನ ಯೋಜನೆ, ಭೂಮಿ ರಹಿತರಿಗೆ ಭೂಮಿನ ಕೊಡ್ತಕ್ಕಂಥ ಯೋಜನೆ ನಾವು ಇದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಕ್ಕೊಂಡು ಈ ಯೋಜನೆಯನ್ನು ಕೂಡ ನಾವೀಗ ಕಾರ್ಯಗತ ಮಾಡ್ತಾ ಇದ್ದೇವೆ. ಇದರ ಮುಂದುವರೆದ ಭಾಗವಾಗಿ ಈಗಾಗಲೇ ನಾವು ರಾಯಚೂರು ಜಿಲ್ಲೆಯಲ್ಲಿ ದೇವದಾಸಿ ಪದ್ಧತಿ ನಿರ್ಮೂಲನೆ ಮಾಡ್ತಕ್ಕಂತಹ ವಿಚಾರವಾಗಿ 100 ಜನಗಳಿಗೆ, ನಾನು ಹಿಂದಿನ ಎಪಿಸೋಡ್ನಲ್ಲಿ ಹೇಳಿದ್ದೆ, 110 ಜನಗಳಿಗೆ ದೇವದಾಸಿ ಪದ್ಧತಿಯವರಿಗೆ ನಿರ್ಮೂಲನೆ ಮಾಡತಕ್ಕಂಥವ್ರಿಗೆ ಜೀವನ ಮಾಡ್ಕೊಳ್ಳಿಕ್ಕೆ ನಾವು 20 ಕೋಟಿ ರೂಪಾಯಿನ ಮಂಜೂರು ಮಾಡಿದ್ವಿ. ಅದು ಈಗ ಸಕ್ಸಸ್ ಆಗಿದೆ. ಅದರ ಮುಂದುವರೆದ ಭಾಗವಾಗಿ ದೇವದಾಸಿ ಪದ್ಧತಿಯ ನಿರ್ಮೂಲನೆಗೋಸ್ಕರ ಮತ್ತೊಂದು 20 ಕೋಟಿ ಕೊಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಂದ ಕೇಳಿದ್ದೇವೆ. ಅದು ಬಂದ ತಕ್ಷಣ ಈ ಯೋಜನೆಯನ್ನ ಮತ್ತೆ ಶೀಘ್ರವಾಗಿ ಚಾಲನೆ ಕೊಡ್ತೇವೆ ಅಂತಕ್ಕಂಥ ಮಾತನ್ನ ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಆಮೇಲೆ ಗಂಗಾ ಕಲ್ಯಾಣ ಯೋಜನೆ, ಹೋದ ಸರಿ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ 1, 2 ಗಂಗಾ ಕಲ್ಯಾಣ ಕೊಟ್ಟಿದ್ವಿ. ಈ ಸರಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಸಮಾಜ ಕಲ್ಯಾಣ ಸಚಿವರಿಗೆ ರಿಕ್ವೆಸ್ಟ್ ಮಾಡಿಕೊಂಡಿದ್ದಕ್ಕೆ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ 5ರಿಂದ 6 ಗಂಗಾ ಕಲ್ಯಾಣ ಯೋಜನೆಯನ್ನು ಮಂಜೂರು ಮಾಡಿದ್ದಾರೆ. ಅದನ್ನ ಈಗಾಗಲೇ ಅಲಾಟ್ಮೆಂಟ್ ಮಾಡಿ ವಿಧಾನಸಭಾ ಕ್ಷೇತ್ರಗಳಿಗೆ ಮಾನ್ಯ ಶಾಸಕರುಗಳಿಗೆ ಹಂಚಿಕೆ ಮಾಡಿದ್ದೇವೆ. ಶೀಘ್ರದಲ್ಲೇ ಅವರು ಈ ಎಲ್ಲ ಮೇಲ್ಗಡೆ ಯೋಜನೆಯನ್ನ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಕೊಟ್ಟರೆ ಅವರಿಗೆಲ್ಲ ಕೂಡ ಡಿಸೆಂಬರ್, ಜನವರಿ, ಫೆಬ್ರವರಿ ಒಳಗಾಗಿ ಈ ಯೋಜನೆಯನ್ನು ಕಾರ್ಯಗತಗೊಳಿಸಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತಕ್ಕಂಥ ಮಾತನ್ನ ತಮ್ಮ ಮುಂದೆ ಹೇಳ್ತಾ, ನನ್ನ ಮಾದಿಗ ಮತ್ತು ತತ್ಸಂಬದ್ಧ ಜಾತಿಗಳ ಬಂಧುಗಳಿಗೆ ಈ ಯೋಜನೆಯನ್ನ ಸದುಪಯೋಗ ಪಡಿಸ್ಕೊಂಡು ತಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೆ, ಕರಕುಶಲ ಕೈಗಾರಿಕೆಗಳಿಗೆ, ವ್ಯವಸಾಯಕ್ಕೆ ಯೋಜನೆ ಮಾಡಿ ಆರ್ಥಿಕ ಅಭಿವೃದ್ಧಿ ಪಡಿಸ್ಕೊಳ್ಳಿ ಅಂತಕ್ಕಂಥ ಮಾತನ್ನ ಸೂಕ್ಷ್ಮವಾಗಿ ಹೇಳ್ತಿ ನನ್ನ ಮಾತು ಮುಕ್ತಾಯ ಮಾಡ್ತಿದ್ದೀನಿ. ಧನ್ಯವಾದ.